Priyank ಖರ್ಗೆಗೆ ಬೆದರಿಕೆ ಕರೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಯಾವ ನಂಬರ್ನಿಂದ ಬೆದರಿಕೆ ಬಂದಿದೆ ಅನ್ನೋದ್ರ ಬಗ್ಗೆ ತನಿಖೆಯಾಗುತ್ತೆ. ಬೆದರಿಕೆ ಹಾಕಿದವರ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೀವಿ. ಇಂತಹ ಪ್ರಕರಣಗಳು ಕ್ರಮ ಕೈಗೊಳ್ಳದ ಹೊರತು ನಿಂತ್ಕೊಳ್ಳೋದಿಲ್ಲ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ statement ಕೊಟ್ಟಿದ್ದಾರೆ. ಅಂದ್ರೆ ಸೀರಿಯಸ್ ಆಕ್ಷನ್ ತಗೊಳ್ತೀವಿ ಅಂತ. ಇಲ್ಲಿ ನೋಡಿದ್ರೆ priyank kharge ಅವರು ನಾನು ಅದನ್ನ ಡಿಸ್ಪೋಸ್ ಮಾಡಲ್ಲ, ಯಾಕಂದ್ರೆ ನನಗೆ ಒಬ್ಬ ವ್ಯಕ್ತಿಯ ಮೇಲೆ ಹರಾಜ್ ಆಗೋಕೆ ಇಷ್ಟ ಆಗಲ್ಲ, ಆ ವ್ಯಕ್ತಿಯ ತಲೆಯೊಳಗೆ ಇಂತಹ ಅಭಿಪ್ರಾಯವನ್ನ ತುಂಬಿದವರಿಗೆ ಪಾಠ ಕಲಿಸ್ಬೇಕು ಅಂತ ಅವ್ರು ಅಂತಾರೆ. ಇಲ್ಲಿ ನೋಡಿದ್ರೆ ಇವರು ಸೂಕ್ತ ಕ್ರಮ ತಗೊಳ್ತೀವಿ ಅಂತಾರೆ. ನಿಮ್ಮಲ್ಲೇ ಡಬಲ್ ಸ್ಟ್ಯಾಂಡರ್ಡ್, ನಿಮ್ಮಲ್ಲೇ.
ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ. ಅವ್ರು ಯಾರು, ಎಲ್ಲಿಂದ ಆ ಥ್ರೆಟ್ಟು ಕಾಲ್ಸ್ ಮಾಡಿದ್ದಾರೆ ಅಥವಾ ಟ್ವೀಟ್ ಮಾಡಿದ್ದಾರೆ, ಅದನ್ನೆಲ್ಲ ವೆರಿಫೈ ಮಾಡಿ ಅವ್ರ ಮೇಲೆ ಕೇಸ್ ಮಾಡೋದಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ. ವೆರಿಫೈ ಮಾಡ್ತಾ ಇದ್ದಾರೆ. ಅವರ ಟೆಲಿಫೋನ್ ನಂಬರ್ಸು ಮತ್ತು ಅವರ ಟ್ವೀಟ್ ಅಕೌಂಟು ಎಲ್ಲ ವೆರಿಫೈ ಮಾಡಿ ಕ್ರಮ ತಗೊಳ್ತೀವಿ. ಅದು ವೆರಿಫೈ ಆದಮೇಲೆ ಅವ್ರ ಮೇಲೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೀವಿ. ಅಲ್ಲ, ಅದಕ್ಕೆ ನೀವು ಏನು ಉತ್ತರ ಕೊಡೋಕ್ಕಾಗೋದಿಲ್ಲ. ಆಲ್ ಓವರ್ the world ಈಗ ನಮಗೆ ಒಂದು ಸಾರಿ ತಮಗೆ ಜ್ಞಾಪಕ ಇರ್ಬೋದು, ನೂರಾರು ಶಾಲೆಗಳಿಗೆ ಇಡೀ ಇಡೀ ದೇಶದಲ್ಲಿ ಬಾಂಬ್ ಇಟ್ಟಿದ್ದೇವೆ ಅಂಥೇಳಿ ಥ್ರೆಟ್ ಬಂದಿತ್ತು. ಅವರು ಥ್ರೆಟ್ ಮಾಡೋರು ಅವ್ರದ್ದೇ ಆದಂಥ ಕಾರಣಗಳು, ಅವ್ರದ್ದೇ ಆದಂಥ ಮನಸ್ಥಿತಿ ಇರುತ್ತೆ. ಹಾಗಾಗಿ ನಾವು ಅವ್ರನ್ನ ಹಿಡಿದು ಪನಿಷ್ ಮಾಡೋವರೆಗೂ ಅವರಿಗೆ ಇದು ಮಾಡ್ತಾನೆ ಇರ್ತಾರೆ.